ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಪಂದ್ಯದಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಅಂಡರ್ ಪ್ರೆಷರಲ್ಲಿ ಸಖತ್ತಾಗಿ ಇನ್ನಿಂಗ್ಸ್ ಆಡಿದ್ರು ಅಂತಲೇ ಹೇಳ್ಬೋದು. ಅರವತ್ತೆರಡು ರನ್ಗಳನ್ನು ಹೊಡೆಯುವ ಮುಖಾಂತರ ಈ ಸೀಸನ್ನಲ್ಲಿ ಐದುನೂರು ರನ್ಗಳ ಗಡಿಯನ್ನು ದಾಟಿದ್ದಾರೆ ಋತುರಾಜ್ ಗಾಯಕ್ವಾಡ್ ಅವರು. ಹೌದು, ವಿರಾಟ್ ಕೊಹ್ಲಿ ಅವರ ಬಳಿಕ ಋತುರಾಜ್ ಗಾಯಕ್ವಾಡ್ ಅವರು ಐದುನೂರು ರನ್ ಗಡಿಯನ್ನು ದಾಟಿದ್ದಾರೆ ಈ ಸೀಸನ್ನಲ್ಲಿ. ಹಾಗಾದರೆ ಆರೆಂಜ್ ಕ್ಯಾಪ್ ಲೀಸ್ಟ್ನಲ್ಲಿ ಟಾಪ್ ಬಂದಿದ್ದಾರೆ ಅಂತ ನೋಡೋದಾದರೆ, ಹೌದು, ಋತುರಾಜ್ ಗಾಯಕ್ವಾಡ್ ಅವರು ಕರೆಂಟ್ಲಿ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ ವಿರಾಟ್ ಕೊಹ್ಲಿ ಅವರನ್ನು ಓವರ್ಟೇಕ್ ಮಾಡುವ ಮುಖಾಂತರ. ವಿರಾಟ್ ಕೊಹ್ಲಿ ಅವರು ಐದುನೂರು ರನ್ಸ್ ಹೊಡೆದಿದ್ರೆ ಋತುರಾಜ್ ಗಾಯಕ್ವಾಡ್ ಇವತ್ತು ಐದುನೂರ ಒಂಬತ್ತು ರನ್ಸ್ ಕಂಪ್ಲೀಟ್ ಮಾಡಿದಾಗಿದೆ ಇದರೊಂದಿಗೆ. ಹಾಗಾಗಿ ಕರೆಂಟ್ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿ ಋತುರಾಜ್ ಗಾಯಕ್ವಾಡ್ ಇದ್ದಾರೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada channel. Thank you.